ಕಂದಾಯ ಸಚಿವರ ಆದೇಶದಂತೆ ಕೋಲಾರ ಜಿಲ್ಲಾದ್ಯಂತ ಜಾತಕ ಪಕ್ಷಿಗಳಂತೆ ಹತ್ತಾರು ವರ್ಷಗಳಿಂದ ಕಾಯುತ್ತಿದ್ದಂತಹ ಪಿ ನಂಬರ್ ದುರಸ್ತಿಗೆ ಚಾಲನೆ ನೀಡಿರುವ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ರೈತ ಸಂಘದಿಂದ ಮತ್ತು ನೊಂದ ರೈತರಿಂದ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಏನಂದರೆ, ಇವತ್ತು ಸಾಗುವಳಿ ಚೀಟಿ ಪಡೆದಿರುವಂತಹ ನಿಜವಾದ ರೈತರ ಪಿ ನಂಬರ್ ದುರಸ್ತಿ ಆಗ್ತಾ ಇಲ್ಲ. ಯಾಕಂದರೆ ಇವತ್ತು ಕೋಲಾರ ಜಿಲ್ಲಾದ್ಯಂತ ಆರು ತಾಲೂಕುಗಳಲ್ಲಿ ಇವತ್ತು ಪಿ ನಂಬರ್ 125 ಮಾಡಿ ದುರಸ್ತಿ ಏನು ಮಾಡ್ತಾ ಇದ್ದಾರೆ, ಅದು ಬಲಾಢ್ಯರು, ಶ್ರೀಮಂತರು, ಭೂಗಳ್ಳರ ಒಂದು ಪಿ ನಂಬರ್ ದುರಸ್ತಿ ಮಾಡ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆ ಅಂದರೆ ಮುಳಬಾಗಿಲು ತಾಲೂಕಿನಲ್ಲಿ 2600 ಅಕ್ರಮ ಸಾಗುವಳಿ ಚೀಟಿ ಅಂತೇಳಿ ಇಂದಿನ ಇವಾಗ ಇರುವ ಜನಪ್ರಿಯ ಶಾಸಕರ ಸಮೃದ್ಧಿ ಮಂಜಣ್ಣನವರು ಜನ ಸ್ಪಂದನ ಕಾರ್ಯಕ್ರಮ ಮತ್ತು ಕೆಡಿಪಿ ಸಭೆಯಲ್ಲಿ ರಾಜಾರೋಷವಾಗಿ ಪತ್ರಿಕಾ ಮತ್ತು ಮಾಧ್ಯಮಕ್ಕೆ ಹೇಳಿಕೆ ಕೊಟ್ಟಿದ್ರು. ಆದರೆ ಇವತ್ತು ಕೋಲಾರ ಜಿಲ್ಲಾದ್ಯಂತ ಗಡಿಭಾಗದ ಯಾವುದೇ ಹಳ್ಳಿಗಳಲ್ಲೂ ಸಹ ಪಿ ನಂಬರ್ ದುರಸ್ತಿ ಮಾಡ್ತಾ ಇದೆ ಅಂತೇಳಿ ರೈತರಲ್ಲಿ ಯಾಕೆ ಜಾಗೃತಿ ಮೂಡಿಸಲ್ಲ? ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶವನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರಾ? ಇದು ನಾನು ಹೊಸ ಪ್ರಶ್ನೆ ಮಾಡ್ತಾ ಇದ್ದೀನಿ. ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂದರೆ, ಸುಮಾರು 50-60 ವರ್ಷದ ಹಿಂದೆ ಮಂಜೂರಾಗಿದ್ದ ನಂಬರ್ಗಳೇ ಪಿ ನಂಬರ್ಗಳನ್ನ ದುರಸ್ತಿ ಮಾಡಿಲ್ಲ. ಇವತ್ತು ಏಕಾಏಕಿ ಬೆಂಗಳೂರಿಂದ ಬಂದು ಇವತ್ತು ಯಾವುದೋ 1 ಎಕರೆ 2 ಎಕರೆ ತೊಗೊಂಡು ಭೂ ಒತ್ತುವರಿ ಮಾಡಿಕೊಂಡು ಗೋಮಾಳ ಒತ್ತುವರಿ, ಕೆರೆ ಒತ್ತುವರಿ ಮಾಡ್ತಾ ಇರೋದ ಏಕಾಏಕಿ ಇವತ್ತು ಅವರ ಪಿ ನಂಬರ್ ದುರಸ್ತಿ ಮಾಡ್ತಾ ಇದ್ದು ಯಾವ ಲೆಕ್ಕ? ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ಯಾಕಂದರೆ ರೈತ ಪರ ಕಾಳಜಿ ಇರೋರು, ಕೂಲಿ ಕಾರ್ಮಿಕರ ಪರ ಕಾಳಜಿ ಇರುವಂಥ ಮಾನ್ಯ ಜಿಲ್ಲಾಧಿಕಾರಿಗಳ ರೈತ ಸಂಘದಿಂದ ನಾವು ಕೈ ಮುಗಿದು ಬೇಡ್ಕೊತಾ ಇದ್ದೀವಿ. ಎಲ್ಲ ತಾಲೂಕು ಕಚೇರಿಗಳ ಮುಂದೆ ಕಂದಾಯ ಸಚಿವರ ಆದೇಶದಂತೆ ದುರಸ್ತಿ ಮಾಡ್ತಾ ಇರುವ ಪಿ ನಂಬರ್ಗೆ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಯಾರಾದರೂ ಹಣ ಕೇಳಿದರೆ ದಯವಿಟ್ಟು ಈ ಕೆಳಕಂಡ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಅನ್ನು ಸಂಪರ್ಕ ಮಾಡಬೇಕೆಂದು ಆ ನಾಮಫಲಕಗಳನ್ನು ಎಲ್ಲ ಒಂದು ತಾಲೂಕು ಕಚೇರಿಗಳ ಮುಂದೆ ಅಳವಡಿಸಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮನವಿ ಮಾಡುವ ಜೊತೆಗೆ ಈ ಆರು ತಾಲೂಕುಗಳಲ್ಲಿ ಅದು ಪ್ರಮುಖವಾಗಿ ಮಾಲೂರು ಮತ್ತು ಮುಳಬಾಗಿಲಿನಲ್ಲಿ ನಡೀತಾ ಇರುವಂತಹ ಅಕ್ರಮ ಸಾಗುವಳಿ ಚೀಟಿಗಳ ದುರಸ್ತಿಗಳನ್ನು ತಡೆಗಟ್ಟಬೇಕು. ಈ ಒಂದು ಅಕ್ರಮ ಸಾಗುವಳಿ ಚೀಟಿ ತನಿಖೆ ಮಾಡುವ ವಿಶೇಷ ತಂಡ ಮಾನ್ಯ ಜಿಲ್ಲಾಧಿಕಾರಿಗಳು ನೇಮಕ ಮಾಡಬೇಕಂತೇಳಿ ಈ ಮೂಲಕ ಮಾನ್ಯರಲ್ಲಿ ಕೈ ಮುಗಿದು ಬೇಡಿಕೊಳ್ಳುವ ಮುಖಾಂತರ ಸುಮಾರು ಹತ್ತಾರು ವರ್ಷಗಳಿಂದ ಜಾತಕ ಪಕ್ಷಿಗಳಂತೆ ಕಾಯುತ್ತಿರುವ ರೈತರ ಪಿ ನಂಬರನ್ನು ಮೊದಲು ದುರಸ್ತಿ ಮಾಡಿ, ಆ ನಂತರ ಈ ಒಂದು ಬೇರೆಯವರ ಪಿ ನಂಬರ್ಗಳನ್ನು ದುರಸ್ತಿ ಮಾಡಿ ರೈತರ ಒಂದು ಕನಸಿನ ಲೋಕಕ್ಕೆ ನೀವು ಸ್ಪಂದಿಸಬೇಕು. ಮತ್ತು ಈ ಪಿ ನಂಬರ್ ದುರಸ್ತಿಯಿಂದ, ಈ ಒಂದು ಪಿ ನಂಬರ್ ದುರಸ್ತಿ ಎಂಬ ಪಿಡುಗಿನಿಂದ ರೈತರನ್ನು ರಕ್ಷಣೆ ಮಾಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಕೈ ಮುಗಿದು ಬೇಡ್ಕೊಂತೀವಿ.